ನಮಸ್ಕಾರ ಸ್ನೇಹಿತರೆ, ಜೀವನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಆ, ನಮ್ಮ ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋಗಳನ್ನ ಯಾವಾಗಲೂ ನೋಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸನ್ಮಾನ್ಯ ನರೇಂದ್ರ ಮೋದಿಯವರ ಸರ್ಕಾರದ ವತಿಯಿಂದ Pradhan Mantri Awas Yojana two point zero ಅನ್ನೋ ಒಂದು ಕಾರ್ಯಕ್ರಮನ ಸ್ಟಾರ್ಟ್ ಮಾಡಿದ್ದಾರೆ. ಅದರಲ್ಲಿ P M A Y U two point zero ಅವರ ಕನಸುಗಳನ್ನು ಸಾಕಾರಗೊಳಿಸಲು ಬಡವರಿಗೆ ಮನೆಗಳ ಭರವಸೆಯನ್ನು ನೀಡ್ತಾ ಇದ್ದಾರೆ. ಆ, ಇದೊಂದು ಮು- ಈ ಯೋಜನೆ ಅಡಿಯಲ್ಲಿ ಆರ್ಥಿಕ ಸಹಾಯ ದೊರೆಯುತ್ತೆ. ಮಹಿಳೆಯ ಹೆಸರಿನಲ್ಲಿ ಮನೆ ಹೊಂದಲು ಪ್ರೋತ್ಸಾಹ ಸಹ ಇದೆ. ಹಾಗೆ Pradhan Mantri Awas Yojana ಟೂ ಪಾಯಿಂಟ್ ಜೀರೋ ದೇಶಾದ್ಯಂತ ಬಡ ಜನರ ಕನಸುಗಳನ್ನು ನನಸಾಗಿಸಲು ಹೊಸ ಪ್ರಯತ್ನವಾಗಿದೆ. ಈ ಯೋಜನೆಯು ಸಬ್ಸಿಡಿ ಮತ್ತು ಸ್ವಂತ ಮನೆ ಮಾಡಿಕೊಳ್ಳುವ ಪ್ರಕ್ರಿಯೆಯನ್ನು ಸರಳಗೊಳಿಸಲು ಆರ್ಥಿಕ ಸಹಾಯವನ್ನು ಕೂಡ ಮಾಡ್ತಾ ಇದೆ. ಹೌದು, Pradhan Mantri Awas Yojana ಟೂ ಪಾಯಿಂಟ್ ಝೀರೋ ಅವರ ಕನಸುಗಳನ್ನು ಸಾಕಾರಗೊಳಿಸಲು ಬಡವರಿಗೆ ಮನೆಗಳ ಭರವಸೆಯನ್ನು ನೀಡ್ತಾ ಇದೆ. ಇದು ದೇಶಾದ್ಯಂತ ಬಡ ಜನರಿಗೆ ಮತ್ತು ನಿರಾಶ್ರಿತರಿಗೆ ತಮ್ಮದೇ ಆದ ಮನೆಗಳನ್ನು ನಿರ್ಮಿಸಲು ಸಹಾಯ, ಅಂದರೆ ಆರ್ಥಿಕ ಸಹಾಯನ ಒದಗಿಸ್ತಾ ಇದೆ. ಅರ್ಹರಾಗಿದ್ದರೆ ಅರ್ಜಿ ಸಲ್ಲಿಸ್ಬೋದು. ಎಲ್ಲರಿಗೂ ವಸತಿ ಎಂಬ ಗುರಿಯನ್ನು ಸಾಧಿಸಲು ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ಇದನ್ನು ಪ್ರಾರಂಭಿಸ್ತಾ ಇದೆ. ಇಂದಿನ ಅಂದರೆ ಹಿಂದಿನ ಇಂದಿರಾ ಆವಾಸ್ ಯೋಜನೆ I A Y ಅನ್ನು ಏಪ್ರಿಲ್ ಒಂದು ಎರಡು ಸಾವಿರದ ಹದಿನಾರರಿಂದ pradhan mantri awas yojana ಗ್ರಾಮೀಣ ಎಂದು ಪುನರ್ರಚನೆ ಮಾಡಲಾಯಿತು. ನೀವು ಈ ಒಂದು ಪ್ರಧಾನಮಂತ್ರಿ ಆವಾಸ್ ಯೋಜನೆಗೆ ಅರ್ಹರಾಗಿದ್ದರೆ ಅರ್ಜಿ ಸಲ್ಲಿಸುವುದರ ಮೂಲಕ ಸ್ವಂತ ಮನೆಯ ಪ್ರಪಂಚಕ್ಕೆ ಹೆಜ್ಜೆ ಹಾಕೋಬೋದು. ನೀವು ಸಮಯಕ್ಕೆ ಸರಿಯಾಗಿ ಅರ್ಜಿ ಸಲ್ಲಿಸಿ ಸ್ವಂತ ಮನೆಯನ್ನು ಕೂಡ ಪಡ್ಕೋಬೋದು. ಈ ಯೋಜನೆ ಸೌಲಭ್ಯ ಪ್ರಮುಖವಾಗಿ ಪ್ರಾಥಮಿಕ ನಗರಗಳು, ಗ್ರಾಮೀಣ ಪ್ರದೇಶಗಳನ್ನು ಒಳಗೊಂಡಿದ್ದು, ಇವುಗಳಲ್ಲಿ ಬಡತನ ಮತ್ತು ವಸತಿ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡಲು ಉದ್ದೇಶಿಸಲಾಗಿದೆ. Pradhan Mantri Awas Yojana ಗ್ರಾಮೀಣ ಹಾಗೂ ಪ್ರದೇ ನಗರ ಪ್ರದೇಶಗಳಾಗಿ ನೀಡಲಾಗುವ ಪ್ರಮುಖ ಪರಿಹಾರವಾಗಿದೆ. P M A Y dot G ಅಡಿಯಲ್ಲಿ ಬ- ಬಯಲು ಪ್ರದೇಶಗಳು ಮತ್ತು ಕಷ್ಟಕರ ಪ್ರದೇಶಗಳಿಗೆ ಹೆಚ್ಚಿನ ಆರ್ಥಿಕ ಸಹಾಯ ಸಿಗುತ್ತದೆ. ಸ್ಕೀಮಿಂಗ್ ಪ್ರಕ್ರಿಯೆಯನ್ನು ನೇರವಾಗಿ ಸಹಾಯವನ್ನು ಬ್ಯಾಂಕ್ ಖಾತೆಗೆ ಡಿ ಬಿ ಟಿ ಅಂದರೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮೂಲಕ ನೀಡಲಾಗ್ತಾ ಇದೆ. ಈ ಒಂದು ಯೋಜನೆಯ ಉದ್ದೇಶ ಏನಪ್ಪ ಅಂತಂದರೆ, ಒಂದು ವಸತಿ ಇಲ್ಲದ ಅಥವಾ ಶಿಥಿಲಗೊಂಡ ಮನೆಗಳಲ್ಲಿ ವಾಸಿಸುವ ಎಲ್ಲ ಗ್ರಾಮೀಣ ಬ ಕುಟುಂಬಗಳಿಗೆ ಮೂಲಭೂತ ಸೌಕರ್ಯಗಳೊಂದಿಗೆ ಪಕ್ಕಾ ಮನೆಗಳನ್ನು ಒದಗಿಸ್ತಕ್ಕಂಥದ್ದು ಮೊದಲನೇ ಒಂದು ಉದ್ದೇಶ ಆಗಿರುತ್ತೆ. ಇನ್ನು ಎರಡನೇ ಉದ್ದೇಶ ಬಂದು ಬಡತನ ರೇಖೆಗಿಂತ ಅಂದರೆ ಬಿ ಪಿ ಎಲ್ ಒಂದು ಕಾರ್ಡ್ ಇದೆಯಲ್ಲ, ಆ ಅದಕ್ಕಿಂತ ಕೆಳಗಿರುವ ಗ್ರಾಮೀಣ ಕುಟುಂಬಗಳಿಗೆ ವಸತಿ ಘಟಕಗಳ ನಿರ್ಮಾಣ ಮತ್ತು ಅಸ್ತಿತ್ವದಲ್ಲಿರುವ ನಿರುಪಯುಕ್ತ ಕಚ್ಚಾ ಮನೆಗಳಿಗೆ ಪೂರ್ಣ ಅನುದಾನದ ರೂಪದಲ್ಲಿ ಸಹಾಯವನ್ನು ಒದಗಿಸ್ತಕ್ಕಂಥದ್ದು ಈ ಯೋಜನೆಯ ಎರಡನೇ ಉದ್ದೇಶ ಆಗಿರುತ್ತೆ. ಈ ಯೋಜನೆಯು ನೀಡ್ತಕ್ಕಂಥ ಆರ್ಥಿಕ ಸಹಾಯವನ್ನು ನೀವು ಪಡೆಯೋಕೆ ಪಡೆಯೋಕ್ಕೆ ಅರ್ಹರಾಗಿದ್ದರೆ ಈಗಲೇ ಅರ್ಜಿಯನ್ನು ಸಲ್ಲಿಸ್ಬೋದು. E W S, L I G ಮತ್ತು M I G one, M I G two ವಿಭಾಗಗಳಲ್ಲಿ ಈ ಯೋಜನೆ ಅಡಿಯಲ್ಲಿ ಹೆಚ್ಚಿನ ಸಬ್ಸಿಡಿ ಲಾಭಗಳನ್ನು ಕೂಡ ಪಡಿ ಪಡಿಬೋದು ನೀವು. ಅರ್ಜಿದಾರರು ವೆಬ್ಸೈಟ್ ಮೂಲಕ ಅರ್ಜಿ ಸಲ್ಲಿಸ್ಬೋದು. ಆಯ್ದ ಅರ್ಜಿದಾರರು ಮುಂದಿನ ಹಂತಗಳಲ್ಲಿ ತಮ್ಮ ಡಾಕ್ಯುಮೆಂಟ್ಗಳನ್ನು ಮತ್ತು ಅಗತ್ಯ ದಾಖಲಾತಿಗಳನ್ನು ಸಮರ್ಪಿಸಬೇಕಾಗ್ತದೆ. P M A Y two point ಝೀರೋನಲ್ಲಿ ಅರ್ಹತಾ ಷರತ್ತುಗಳು ಕೂಡ ಬದಲಾಗಿದೆ. ಅಂದರೆ ವಿಶೇಷವಾಗಿ ಮಹಿಳೆಯ ಹೆಸರಿನಲ್ಲಿ ಅರ್ಜಿಯನ್ನು ಸಲ್ಲಿಸಿದವರಿಗೆ ಅಂಥವರಿಗೆ ವಿಶೇಷ ಪ್ರಾಶಸ್ತ್ಯವನ್ನು ನೀಡಲಾಗ್ತಿದೆ ಅಂತ ಹೇಳಲಾಗ್ತಿದೆ. ಮತ್ತು ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಲು ಏನೇನು ದಾಖಲೆಗಳು ಬೇಕು ಅಂತ ಹೇಳೋದಾದರೆ, ಮೊದಲನೇದಾಗಿ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಬಂದು ಮೊದಲನೇದಾಗಿ Aadhaar card, second one ration card, ಮೂರನೇದಾಗಿ ಇನ್ಕಮ್ ಪ್ರೂಫ್ ಅಂದರೆ ಫಾರಮ್ ನಂಬರ್ ಸಿಕ್ಸ್ಟೀನು ಅಥವಾ ಸ್ಯಾಲ್ರಿ ಸ್ಲಿಪ್ ಆಗಿರ್ಬೋದು, ಮತ್ತು ನಾಲ್ಕನೇದು ಲ್ಯಾಂಡ್ ಓನರ್ಶಿಪ್ ಡಾಕ್ಯುಮೆಂಟ್ಸು ಅಂದರೆ ಜಾ ಜಾಗದ ಒಂದು ದಾಖಲೆಗಳು, ಐದನೇದು ಬ್ಯಾಂಕ್ ಅಕೌಂಟ್ ಡೀಟೇಲ್ಸು ಅಂದರೆ ಆ ಫಲಾನುಭವಿಯ ಖಾತೆಯ ವಿವರಗಳನ್ನು ಕೊಡಬೇಕಾಗ್ತದೆ. ಪಾಸ್ಪೋರ್ಟ್ ಸೈಜ್ ಫೋಟೋ ಅಂದರೆ ಅರ್ಜಿದಾರರ ಪಾಸ್ಪೋರ್ಟ್ ಸೈಜ್ ಫೋಟೋಗಳು ಮತ್ತು ಅವರ ಫ್ಯಾಮಿಲಿ ಡೀಟೇಲ್ಸ್, ಅದ್ರ ಜೊತೆಯಲ್ಲಿ ರೇಷನ್ ಕಾರ್ಡ್ ಹಾಕಿ ಒಂದು ವಂಶವೃಕ್ಷ ಕೊಡಬೇಕಾಗ್ತದೆ. ಇದೆಲ್ಲದರ ಜೊತೆಗೆ ಒಂದು ವಾಸಸ್ಥಳ ಅಂದರೆ ಅಡ್ರೆಸ್ ಪ್ರೂಫ್ನ ನೀವು ಕೊಡಬೇಕಾಗ್ತದೆ. ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ನಾನು ಒಂದು ಬಯೋದಲ್ಲಿ ಲಿಂಕ್ನ ಹಾಕ್ತಿ ಹಾಕಿರ್ತೀನಿ. ಆ ಲಿಂಕ್ ಮುಖಾಂತರ ಬೇಕಂದ್ರೂ ನೀವು ಅರ್ಜಿನ ಸಲ್ಲಿಸ್ಬೋದು. ಮುಂದಿನ ವೀಡಿಯೋದಲ್ಲಿ ತಮ್ಮೆಲ್ಲರಿಗೂ ಇನ್ನೂ ಒಂದು ಹೊಸ ಸುದ್ದಿಯನ್ನು ತೊಗೊಂಡು ಬರ್ತಾಯಿದ್ದೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡ್ತಾಯಿರಿ, ಹಾಗೆ ಶೇರ್ ಮಾಡ್ತಾಯಿರಿ. ನಮ್ಮ ಚಾನಲ್ನ ವೀಕ್ಷಿಸ್ತಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥವ್ರಿಗೆ ಹೆಚ್ಚಿನ ಉತ್ತೇಜನ ಕೊಡ್ ಕೊಡಬೇಕು ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು.